Krishna adige ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ವಿಡಿಯೋನಲ್ಲಿ ಏನೂ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಆಲೂ ಕಚೋರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಹೊಸ ರೀತಿನಲ್ಲಿ ಮಾಡಿದ್ದೀನಿ, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ನೀವು ಟ್ರೈ ಮಾಡಿ
Whispering pines,
ನೋಡಿ. ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನೋಡ್ಕೊಳ್ಳಿ.
carrying tales only the forest holds.
ಇಲ್ಲಿ ಮೂರು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಕ್ಯಾರೆಟಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿನೂ ತುರಿದಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಎರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಧನಿಯಾ powder half teaspoon, half teaspoon chaat powder, chaat masala. ಇಲ್ಲಿ ಒಂದು ಬಟ್ಲು ನಾನು ಸೂಜಿ ರವೆ ಇಟ್ಕೊಂಡಿದ್ದೀನಿ, ಉಪ್ಪಿಟ್ಟು ರವೆ, ಸೂಜಿ ರವೆ. ಇಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟನ್ನ ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಸ್ಪೂನು ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ. ಹಾಗೆ ಚಿಟಿಕೆ ಅರಿಶಿನ ಇಟ್ಕೊಂಡಿದ್ದೀನಿ ನೋಡಿ. ಗರಂ ಮಸಾಲ ಇಟ್ಕೊಂಡಿದ್ದೀನಿ, ಚಿಲ್ಲಿ ಫ್ಲೇಕ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಕರಿಯೋದಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡಿ, ನಾನು ಒಂದು ಬೌಲ್ ಇಟ್ಕೊಂಡಿದ್ದೀನಿ. ನಾನು ಆ ಬೌಲ್ಗೆ ನಾನು ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. Half teaspoon chilli flakes ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನು ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ ನೋಡಿ.
While rivers whisper
ಇವಾಗ ಎಲ್ಲನೂ ಹಾಗೆ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ.
and their songs entwine with the trees.
ನೋಡಿ, ಎಲ್ಲ ಮಿಕ್ಸ್ ಆಗಿದ್ದಾಯಿತು. ನಾನು ಇದಕ್ಕೆ ನಾಲ್ಕರಿಂದ ಐದು ಸ್ಪೂನು ತೆಕ್ಕೊತಾ ಇದ್ದೀನಿ ನೋಡಿ ಈ ಬೇರೆ ಬೌಲಿಗೆ.
Each echoing step on the forest floor.
ನೋಡಿ, ನಾಲ್ಕರಿಂದ ಐದು ಸ್ಪೂನು ತೆಗೆದಿದ್ದಾಯಿತು. ಇವಾಗ ನಾನು ಈ ಬೌಲಿಗೆ ನಾನು ಒಂದು ಬೌಲು ರವೆ ಹಾಕ್ಕೊತಾ ಇದ್ದೀನಿ, ಸೂಜಿ ರವೆ. ಯಾವ ಬಟ್ಲಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀನೋ ಅದೇ ಬಟ್ಲಿಂದ ನಾನು ಸೂಜಿ ರವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ.
Solitude, I am
ನೋಡಿ, ಇವಾಗ ನೀರು ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊಳ್ಳೋಣ. ಚಪಾತಿ ಹದಕ್ಕೆ ಬರೋವರೆಗೂ, ಚಪಾತಿ ಕಣಕದ ಹದಕ್ಕೆ ಬರೋವರೆಗೂ ನಾವು ಚೆನ್ನಾಗಿ ನಾದ್ಕೊಳ್ಳೋಣ.
caught in the rhythm, the stars and the moon.
Teach me the language of rustling.
ಈ ರೆಸಿಪಿ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗಾದರೂ ಮಾಡ್ಕೋಬೋದು, ಇಲ್ಲ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ನೋಡಿ, ಎಲ್ಲ ಚೆನ್ನಾಗಿ ಕಲಸಿದ್ದಾಯಿತು. ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ ನಾನು ಇದನ್ನು. ಇವಾಗ ಅದು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಮೇಲೆ ಒಂದು ಐದು ಸ್ಪೂನ್ ತೆಗ್ದಿದ್ನಲ್ಲ, ಅದಕ್ಕೇ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಲಿಕ್ವಿಡ್ಡಾಗಿ ನಾವು ಕಲಿಸ್ಕೊತಾ ಇದ್ದೀನಿ. ತುಂಬ ತಿಳು ಇರಬಾರ್ದು, ತುಂಬ ಗಟ್ಟಿ ಇರಬಾರ್ದು, ಆ ಹದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಮಾಡಿ ನೀವು ಬಾಕ್ಸಿಗೆ, ಮಕ್ಕಳ ಬಾಕ್ಸಿಗೆ ಹಾಕ್ಕೊಟ್ರೆ ತುಂಬಾ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ ನೋಡಿ. ತುಂಬ ತಿಳು ಇರಬಾರ್ದು, ತುಂಬ ಗಟ್ಟಿ ಇರಬಾರ್ದು, ಅದಕ್ಕೆ ನಾನು ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಮೂರು ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ನಲ್ಲ, ಇವಾಗ ಅದನ್ನು ಶ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಸ್ಮ್ಯಾಶರ್ ಆದರೂ ಸ್ಮ್ಯಾಶ್ ಮಾಡ್ಕೋಬೋದು, ಇಲ್ಲ ನೀವು ಕೈಯಲ್ಲಾದರೂ ಸ್ಮ್ಯಾಶ್ ಮಾಡ್ಕೋಬೋದು. ನಾನು ಸ್ಮ್ಯಾಶರಿಂದನೇ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ.
The wind hums
ಇವಾಗ ಇದಕ್ಕೆ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ ನೋಡಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ, ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಕ್ಯಾರೆಟ್ ತುರಿ ಹಾಕ್ಕೊತಾ ಇದ್ದೀನಿ ನೋಡಿ. ನಿಮ್ಮ ಖಾರಕ್ಕೆ ಅನುಸಾರವಾಗಿ ಖಾರ ಹಾಕ್ಕೊಳ್ಳಿ. ನಾನು ಶುಂಠಿ ತುರಿದಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ.
through the velvet dark,
ಇವಾಗ ನೋಡಿ, ಚಿಲ್ಲಿ flakes ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಚಾಟ್ ಮಸಾಲ ಹಾಕ್ಕೊತಾ ಇದ್ದೀನಿ,
etching patterns, leaving its mark.
ಧನಿಯಾ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಗರಂ masala ಹಾಕ್ಕೊಂಡಿದ್ದೀನಿ ನೋಡಿ,
The roots stretch deep, the earth's gentle sigh, a lullaby sung to the open sky.
ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ನೀವು ಆಲೂ ಕಚೋರಿ ಮಕ್ಕಳ ಬಾಕ್ಸಿಗೆ ಹಾಕ್ಕೊಟ್ರೆ, ಮಕ್ಕಳಿಗೆ ಮಕ್ಕಳ ಬಾಕ್ಸಿಗೆ ಟಿಫನ್ ಬಾಕ್ಸಿಗೆ ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ.
Oh, whispering pines, sing me your tune,
ಆಮೇಲೆ variety variety ಬಾಕ್ಸಿಗೆ ಹಾಕ್ಕೊಟ್ಟಂಗೂ ಆಗುತ್ತೆ ನಿಮಗೆ, ಬೇರೆ ಬೇರೆ variety. ಈ ರೀತಿ ನನ್ನ ರೀತಿನಲ್ಲಿ ಒಂದ್ಸರಿ try ಮಾಡಿ ನೋಡಿ.
caught in the rhythm of the stars and the moon.
ಇಷ್ಟ ಆದರೆ like ಮಾಡಿ, comment ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ friends.
Teach me the language of rustling leaves, stories that linger on the breath of the breeze.
ನೋಡಿ, ಇವಾಗ ನಾನು ಮಿಕ್ಸ್ ಮಾಡಿದ್ದಾಯಿತು. ಉಂಡೆ ಕಟ್ಕೊತಾ ಇದ್ದೀನಿ ನೋಡಿ. ನಿಮಗೆ ಚಿಕ್ಕ ಸೈಜಲ್ಲಿ ಬೇಕು ಅಂದರೆ ಚಿಕ್ಕ ಸೈಜಲ್ಲಿ ಕಟ್ಕೊಳ್ಳಿ, ದೊಡ್ಡ ಸೈಜಲ್ಲಿ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಜಾಸ್ತಿ ಕಟ್ಕೊಳ್ಳಿ.
The dawn paints gold on the mountain's crown, while rivers whisper truth as they flow down,
ನಾನು ಮೀಡಿಯಮ್ ಸೈಜಲ್ಲಿ ಕಟ್ಕೊತಾ ಇದ್ದೀನಿ ನೋಡಿ. ಎಲ್ಲನೂ ಇದೇ ಥರ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಕಣಕ ನೆನೆಯೋಕ್ಕೆ ಬಿಟ್ಟಿದ್ನಲ್ಲ, ಕಣಕ ನೆಂದಿದೆ, ಹತ್ತು ನಿಮಿಷ ಆಗಿದೆ. ನಿಮ್ಗೆ ಹತ್ತು ನಿಮಿಷ ಬೇಕು ಅಂದರೆ ಹತ್ತು ನಿಮಿಷ ನೆನೆಸ್ಕೊಳ್ಳಿ, ಇಲ್ಲ ಕಾಲು ಗಂಟೆನಾದರೂ ನೆನೆಸ್ಕೋಬೋದು.
and their songs entwine with the trees that
ನೋಡಿ, ನಾನು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ.
ನೆಂದಿದೆ. ಇವಾಗ ಉಳ್ಳಿ ಮಾಡ್ಕೊಳ್ಳೋಣ.
Knotted in time by nature's hand.
ನೋಡಿ, ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೀವು ಕಟ್ ಮಾಡ್ಕೋಬೇಕಾಗತ್ತೆ ನೋಡಿ.
Each echoing step on the forest floor
ನೋಡಿ, ಚೆನ್ನಾಗಿ ಕೈಯಲ್ಲಿ ನಾನು ಸಾಫ್ಟ್ ಮಾಡ್ಕೊತಾ ಇದ್ದೀನಿ.
opens a world through an ancient door.
ನೋಡಿ, ಸಾಫ್ಟ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಲಟ್ಟಣಿಗೆ ತಗೊತೀನಿ.
The silence alive, yet brimming with sound.
ಲಟ್ಟಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ ನೋಡಿ. ಇವಾಗ ಲಟ್ಟಿಸ್ತಾ ಇದ್ದೀನಿ ನಾನು.
In the arms of solitude, I am found.
puri ಹದ್ ಪೂರಿ ಸೈಜಲ್ಲಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. Puri ನೀವು ಯಾವ ಸೈಜಿಗೆ ಮಾಡ್ಕೊತೀರೋ ಆ ಸೈಜಿಗೆ ನಾನು ಲಟ್ಟಿಸ್ಕೊತಾ ಇದ್ದೀನಿ.
Oh, whispering pines, sing me your tune. Caught in the rhythm, the stars and the moon.
ನೋಡಿ, ಪೂರಿ ಸೈಜಲ್ಲಿ ಲಟ್ಟಿಸ್ಕೊಂಡಿದ್ದಾಯಿತು. ಇವಾಗ ಇದರಲ್ಲಿ ಆಲೂಗಡ್ಡೆನ ಉಂಡೆ ಮಾಡ್ಕೊಂಡಿದ್ನಲ್ಲ, ಅದನ್ನು ಇಟ್ಕೊತಾ ಇದ್ದೀನಿ ನೋಡಿ.
Teach me the language of rustling leaves, stories that linger on the breath of the breeze.
ನೋಡಿ, ಆಲೂಗಡ್ಡೆ ಉಂಡೆ ಇಟ್ಕೊಂಡೆ. ಇವಾಗ ನಾನು ಎಲ್ಲನೂ fill ಮಾಡಿಕೊಂಡು Cover ಮಾಡ್ಕೊತಾ ಇದ್ದೀನಿ ಮೇಲೆ. ನೋಡಿ, ಕವರ್ ಮಾಡ್ಕೊತಾ ಇದ್ದೀನಿ ಮೇಲೆ. ಕವರ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ತೆಕ್ಕೊಂಡ್ಬಿಡ್ತೀನಿ ನೋಡಿ. ನೋಡಿ, ಎಕ್ಸ್ಟ್ರಾ ಇರೋದು ತೆಕ್ಕೊಂಡ್ಬಿಡ್ತೀನಿ. ಹಾಗೆ ಅಗಲ ಮಾಡ್ಕೊತೀನಿ ನೋಡಿ. ಕಚೋರಿ ಥರ, ಕಚೋರಿ ಶೇಪಲ್ಲಿ ನಾನು ಅಗಲ ಮಾಡ್ಕೊತೀನಿ ನೋಡಿ. ಈ ಥರ ನಾನು ತಟ್ಟಿ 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 ಅಗಲ ಮಾಡ್ಕೊತೀನಿ ನೋಡಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದೂ ನಾನು ಮಾಡ್ಕೊತೀನಿ ನೋಡಿ. ನೋಡಿ, ಇನ್ನೊಂದು ಸಾಫ್ಟ್ ಮಾಡಿಕೊಂಡೆ, ಲಟ್ಟಿಸ್ಕೊತೀನಿ. ಮತ್ತು ಆಲೂಗಡ್ಡೆ ಉಂಡೆ ಇಡ್ತೀನಿ. ಮತ್ತು ನಾನು ತುಂಬ್ಕೊತೀನಿ ನೋಡಿ. ಮೋಮೋಸ್ ಥರ, ಮೋದಕದ ಥರ ನಾನು ಈ ಥರ ಮಾಡ್ಕೊತೀನಿ ನೋಡಿ ಮೇಲೆ. ನೋಡಿ, ಈ ಥರ ಮಾಡಿಕೊಂಡು ಮೇಲೆ ಎಕ್ಸ್ಟ್ರಾ ಇರೋದನ್ನು ತೆಕ್ಕೊಂಬಿಡ್ತೀನಿ ನಾನು.
Carrying tales only the forest
ನೋಡಿ, ಈ ಥರ ತಟ್ಟಿ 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 ನಾನು ಕಚೋರಿ ಅದಕ್ಕೆ ಮಾಡ್ಕೊತೀನಿ. ನಾನು ಕಚೋರಿ ಶೇಪಿಗೆ ಮಾಡ್ಕೊತೀನಿ. ಸುತ್ತು ಏನಾದರೂ ಬಿರುಕೇನಾದರೂ ಬಿಟ್ಟಿದ್ರೆ ನೀವು ತಟ್ಕೊಂಡು ಕ್ಲೀನಾಗಿ ನೀಟಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಎರಡು ಮಾಡಿದ್ದೀನಿ. ಇವಾಗ ಕರಿತೀನಿ. ಇದನ್ನು ನೀವು ಡೀಪ್ ಫ್ರೈ ಆದರೂ ಮಾಡ್ಕೋಬೋದು, ಇಲ್ಲ ಶಾಲು ಫ್ರೈ ಆದರೂ ಮಾಡ್ಕೋಬೋದು. ನೀವು ಕರಿದ್ರೆ ನಿಮಗೆ ಜಾಸ್ತಿ ಎಣ್ಣೆ ಬೇಕಾಗತ್ತೆ. ನಿಮಗೆ ಎಣ್ಣೆ ಜಾಸ್ತಿ ಬೇಡ ಅಂತಂದರೆ ನೀವು ಶಾಲು ಫ್ರೈ ಆದರೂ ಮಾಡ್ಕೋಬೋದು. ನಾನು ಇವಾಗ ಶಾಲು ಫ್ರೈ ಮಾಡ್ಕೊತೀನಿ.
ನೋಡಿ, ನಾನು ಲಿಕ್ವಿಡಾಗಿ ಕಲಸಿದ್ನಲ್ಲ ಹಿಟ್ಟು, ಅದರಲ್ಲಿ ನಾನು ಅದ್ದುತ್ತೀನಿ, ಎದ್ದುತ್ತೀನಿ ನೋಡಿ. ಆ ಕಡೆ ಈ ಕಡೆ ಉಳ್ಳಾಡಿಸ್ಬಿಟ್ಟು ನಾನು ತವಾಗೆ ಇಡ್ತೀನಿ ನೋಡಿ. ನೋಡಿ, ತವಾಗೆ ಇಟ್ಕೊಂಡೆ ನೋಡಿ. ಮತ್ತೆ ಇನ್ನೊಂದನ್ನು ಉಳ್ಳಾಡಿಸ್ಬಿಟ್ಟು ಹಿಟ್ಟಲ್ಲಿ ಉಳ್ಳಾಡಿಸ್ತೀನಿ. ಆ ಕಡೆ ಈ ಕಡೆ ಹಿಟ್ಟು ಹಚ್ಕೊಂಡು ಮತ್ತೆ ನಾನು ತವಾಗೆ ಹಾಕ್ತೀನಿ ನೋಡಿ. ಈ ಥರ ಹಾಕ್ಬಿಟ್ಟು ನಾನು ಶಾಲು ಫ್ರೈ ಮಾಡ್ಕೊತೀನಿ ನೋಡಿ. ಒಂದು ಸೈಡು ಫ್ರೈ ಆಗ್ತಾ ಇದೆ, ಇನ್ನೊಂದು ಸೈಡು ನಾನು ತಿರುವು ಹಾಕ್ತೀನಿ. ತಿರುವು ಹಾಕಬೇಕಾದ್ರೆ ನೀವು ಹುಷಾರಾಗಿ ತಿರುವು ಹಾಕಿ, ಇಲ್ಲ ಅಂತಂದರೆ ಎಣ್ಣೆ ಗಿಣ್ಣೆ ಸಿಡಿದ್ರೆ ಕಷ್ಟ. ಹಾಗಾಗಿ ನಾನು ಹುಷಾರಾಗಿ ಹಾಕ್ಕೊತಾ ಇದ್ದೀನಿ ನೋಡಿ.
Mountains crown, while rivers whisper truth.
ನಿಮಗೆ ಕರಿಯೋದಕ್ಕೆ ಎಣ್ಣೆ ಜಾಸ್ತಿ ಆಗುತ್ತಪ್ಪ, ಕರಿಯೋದು ಕರ್ದಿದ್ದು ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತಂದರೆ ನೀವು ಈ ಥರ ಶಾಲು ಫ್ರೈ ಆದರೂ ಮಾಡ್ಕೋಬೋದು ನೋಡಿ. ಎರಡು ಸೈಡು ಬೆಂದಿದೆ. ಮತ್ತೆ ಮತ್ತೆ ನಾನು ತಿರುವಿ ತಿರುವಿ ಹಾಕಿ ಹಾಕಿ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಫ್ರೈ ಮಾಡ್ಕೊಂಡಂಗೆ ನಿಮಗೆ ಚೆನ್ನಾಗಿ ಕ್ರಿಸ್ಪಿ ಬರುತ್ತೆ. ಜಾಸ್ತಿ ಹೆಂಗೆ ನೀವು ತಿರುವಿ ತಿರುವಿ ಫ್ರೈ ಮಾಡ್ಕೊತೀರೋ ಹಾಗೆ ನೀವು ಕ್ರಿಸ್ಪಿ ಬರುತ್ತೆ. ಕ್ರಿಸ್ಪಿ ಆದಷ್ಟು ತುಂಬಾ ಟೇಸ್ಟಾಗಿರುತ್ತೆ ನೋಡಿ. ಎರಡು ಸೈಡು ಫ್ರೈ ಆಗಿದೆ. ಇವಾಗ ತೆಕ್ಕೊತಾ ಇದ್ದೀನಿ ನೋಡಿ. ಇದು ಆಲೂ ಕಚೋರಿ. ನೀವು ಆಲೂ ಕಚೋರಿ ಕಾಯಿ ಚಟ್ನಿ ಜೊತೆಗಾದರೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆ ಆದರೂ ತಿನ್ಬೋದು, ನಿಮಗೆ ಸಾಸ್ ಜೊತೆನಾದರೂ ತಿನ್ಬೋದು, ಸ್ವೀಟ್ ಚಟ್ನಿ ಜೊತೆಗಾದರೂ ತಿನ್ಬೋದು. ನೋಡಿ, ಇಲ್ಲಿ ನೋಡಿ ಸೌಂಡ್ ಯಾವ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ. ಸೌಂಡ್ ಬಂದರೆ ನಿಮಗೆ ಕ್ರಿಸ್ಪಿ ಆಗಿದೆ ನೋಡಿ ಅರ್ಥ. ಇವಾಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಒಳಗಡೆ ಯಾವ ಥರ ಇದೆ ಅಂತ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡ್ರಿ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಟೇಸ್ಟ್ ಆಗಿರುತ್ತೆ. ನನ್ನ ರೀತಿಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಆಲೂ ಕಚೋರಿ ರೆಡಿಯಾಗಿದೆ. ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ. ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿಯಾಗಿರುವಂತಹ ಆಲೂ ಕಚೋರಿ ರೆಡಿಯಾಗಿದೆ. ನನ್ನ ರೀತಿಯಲ್ಲಿ ಖಂಡಿತ ಟ್ರೈ ಮಾಡಿ, ಇಷ್ಟ ಆಗುತ್ತೆ ನಿಮಗೆ. ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. Bye bye friends.